ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 49 ಇಂದಿನ ಸಂಚಿಕೆಯಲ್ಲಿ ಸತ್ಯಜಿತ್, ನಾನಿರೋವರೆಗೂ ಅವರನ್ನು ಸೇವ್ ಮಾಡ್ತಾ ಬಂದಿದ್ದೆ. ಬಟ್ ನನ್ನ ಇಲ್ಲಿಗೆ ಕುತಂತ್ರದಿಂದ ಹಾಕಿಸಿ ನನ್ನ ಅಳಿಯ ಮೊಮ್ಮಗನನ್ನು ಕೊಲೆ ಮಾಡಿದ್ದಾರೆ. ಬಟ್ ನೀನು ಮಾತ್ರ ಆ ಫ್ಯಾಮಿಲಿನ ಕಾಪಾಡೋಕ್ಕೆ ಸಾಧ್ಯ. ನಿನ್ನ ಯಾಕೆ ವಿರಾಟ್ಗೆ ಅಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಸ್ತಾ ಅನ್ನೋದು ನಿನ್ನ ಪ್ರಶ್ನೆ ಅಲ್ವಾ? ಅದಕ್ಕೆ ಕಾರಣ ನಿನ್ನ will power. ನೀನು ಏನು ಬೇಕಾದರೂ ಎದುರಿಸ್ತೀಯ ಅನ್ನೋದು ತಿಳಿದಿದ್ದ ಕೇಶವ್. ಅದಕ್ಕೆ ನಿನ್ನ ನನ್ನ ಮೊಮ್ಮಗನಿಗೆ ಮದುವೆ ಮಾಡಿಸ್ದ. ಆದರೆ ನಿಮ್ಮ ಸಂಬಂಧ ಬೇರೊಂದು ದಿಕ್ಕು ಹಿಡಿದು ಛಿದ್ರ ಆಯಿತು. ಆದರೆ ಅದಕ್ಕೆ ಕಾರಣ ನೀವಲ್ಲ, ಇದೆಲ್ಲ ಪ್ರೀ ಪ್ಲಾನ್ಡ್. ನೀನು ಎಲ್ಲಿ ಮುಂದೆ ಅವರ ಫ್ಯಾಮಿಲಿಗೆ ಕಾವಲಾಗುತ್ತೀಯೋ ಅನ್ನೋದಕ್ಕೆ ಇಬ್ಬರನ್ನು ದೂರ ಮಾಡಿದ್ರು ಎಂದರು. ಶ್ರೀ ಮುಂದೆ ಸತ್ಯಜಿತ್ ಸತ್ಯನೇ ಹೇಳ್ತಿದ್ದಾರೆ ಅನ್ನೋದು ಅವರ ಮಾತಿನ ದೃಢದಲ್ಲಿ ತಿಳಿತಿತ್ತು. ಶ್ರೀ ಇನ್ನು ತಾನು ಕೇಳುತ್ತಿರೋದು ಸತ್ಯನಾ ಎನ್ನುವಂತೆ ಅವರನ್ನೇ ರೆಪ್ಪೆ ಬಡಿಯದೆ ನೋಡ್ತಿದ್ದಾಳೆ. ಅವರು ಅವಳನ್ನು ಎಚ್ಚರಿಸುವಂತೆ ಚಿಟಿಕೆ ಹೊಡೆದು, ನೀನು ತಾಯಾಗ್ತಿದ್ದೆ ಅನ್ನೋ ವಿಷಯ ನನ್ನಿಂದಾನೇ ವಿರಾಟ್ಗೆ ತಿಳಿದಿದ್ದು. ನಿಮ್ಮ ಮೇಲೆ ಯಾವಾಗಲೂ ಒಂದು ಕಣ್ಣಿಡಿಸಿದ್ದೆ. ಮನೆ ಊರು ಬಿಟ್ಟು ನಿನ್ನ ಹಠಕ್ಕೆ ಬಿದ್ದು ಹೋದು ಮುಂದುವರಿಸ್ದೆ. ಅದರಂತೆ ನೀನು ಪೊಲೀಸ್ ಕೂಡ ಆದೆ. ಆದರೆ ನೀನು ಪೊಲೀಸ್ ಆಗಿರೋದು ನೀನು ಅಂದುಕೊಂಡಿದ್ದಕ್ಕಲ್ಲ, ನಾನು ಬಯಸಿದ್ದಕ್ಕೆ. ನೀನು ಸ್ಟ್ರಾಂಗ್ ಆಗಿ ನಿಲ್ಲಬೇಕು ಅಂತಾನೆ ನಿನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೀನು ಸತ್ಯಕ್ಕೆ ಹತ್ತಿರ ಇದೆಯಾ. ನಿನ್ನ ಗೆಲುವು ವರ್ಧನ್ ಫ್ಯಾಮಿಲಿ ಉಳಿವು. ಅಂದ ಹಾಗೆ ಇನ್ನೊಂದು ಸತ್ಯ ಹೇಳ್ತೀನಿ, ನಿನ್ನ ಬಾಳಿಗೆ ಪಿಶಾಚಿಯಾಗಿ ಕಾಡಿದ ಶೃಂಗಾರನೋ ಬೀದಿ ನಾಯಿ ಇನ್ನೂ ಬದುಕಿದ್ದಾನೆ. ಬಟ್ ಯಾವ ರೂಪದಲ್ಲಿ ಇದ್ದಾನೆ ಅನ್ನೋದು ತಿಳಿದಿಲ್ಲ ಎಂದರು. ಶ್ರೀ ಕನ್ಫ್ಯೂಸ್ನಲ್ಲೇ ಅವರ ಕಡೆ ನೋಡಿದ್ಲು. ಸತ್ಯಜಿತ್ ಅವರು ಅವಳ ಕನ್ಫ್ಯೂಸ್ನ ಅರ್ಥ ಮಾಡ್ಕೊಂಡವರಂತೆ ಉಸಿನಕ್ಕು, ನನ್ನ ಮೊಮ್ಮಗ ಅಂದರೆ ನಿನ್ನ ಗಂಡ ಅವನ ಬಗ್ಗೆ ತಿಳಿದು ಚೆನ್ನಾಗಿ ಹೊಡೆದು ನೀರಿಗೆಸ್ತಿದ್ದ. ಆದರೆ ಅವನ ಎಂಜಲು ನಾಯಿಗಳು ಅವನನ್ನು ಹಾಸ್ಪಿಟಲ್ ಸೇರಿಸಿ ಅವನ ಪೂರ್ತಿ ಮುಖ ಬದಲಿಸಿದ್ದಾರೆ. ಈ ವಿಷಯ ನನ್ನ ಮೊಮ್ಮಗನಿಗೂ ತಿಳಿದಿಲ್ಲ. ಗೊತ್ತಾದರೆ ಅವನು ಮನುಷ್ಯನಾಗಿರಲ್ಲ. ನನ್ನ ಮೊಮ್ಮಗನ ಲೈಫ್ ಚೆನ್ನಾಗಿರಲಿ ಅಂತಾನೆ ನಿನಗೆ ಈ ವಿಷಯ ಹೇಳ್ತಿದ್ದೀನಿ. ಅವನು ನಿನ್ನ ಬೇಟೆ. ನಿನಗೆ ನಿನ್ನ ಗಂಡನ ಬಗ್ಗೆ ತಿಳಿಬೇಕು ಅಂದರೆ ನಾನು ಹೇಳುವ ವ್ಯಕ್ತಿನ ಮೀಟಾಗು. ಅವರೇ ನಿನ್ನ ಹುಡುಕಿ ಬರ್ತಾರೆ. ಇಂಡಿಯಾಗೆ ಹೋದ್ಮೇಲೆ ಅವರು ನಿನ್ನ ಗಂಡನ ಬಗ್ಗೆ ಕೆಲವು ಇಂಪಾರ್ಟೆಂಟ್ ವಿಷಯನ ಹೇಳ್ತಾರೆ. ಮೇ ಬಿ ನಿನ್ನ ಕೇಸ್ಗೆ ಯಾವುದಾದ್ರೂ ಎಲ್ಪ್ ಆಗಬಹುದು. ಹಾಗೆ ನನ್ನ ಅಳಿಯ ಅಂದರೆ ನಿನ್ನ ಮಾವ ನಿನಗಾಗಿ ಒಂದು ವಸ್ತುನ ಬಿಟ್ಟೋಗಿದ್ದಾರೆ. ಅದು ಸಮಯ ಬಂದಾಗ ನಿನ್ನ ಕೈಗೆ ಸಿಗುತ್ತೆ. ಸದ್ಯಕ್ಕೆ ಇಲ್ಲಿಗೆ ಸಮಯ ಮುಗೀತು ಎಂದು ನಿನ್ನ ಹ್ಯಾಂಡ್ನಲ್ಲಿ ನನ್ನ ಮೊಮ್ಮಗ ಮರಿಮಗ ಸೇಫ್ ಆಗಿರ್ತಾರೆ ಅನ್ನೋ ನಂಬಿಕೆ ನಿನ್ನ ಕಣ್ಣಲ್ಲಿ ನನಗೆ ಕಂಡಿದೆ. ಇಲ್ಲಿಗೆ ನನ್ನ ಕೆಲಸ ಮುಗೀತು, ಆಗಾಗ ಇಲ್ಲಿಗೆ ಬರಬೇಡ ಎಂದವರು ಹಿಂದೆ ತಿರುಗಿದ್ರು. ಶ್ರೀ ಹುಬ್ಬುಗಂಟಕ್ಕೆ ಏನೂ ಅರ್ಥ ಆಗದವಳಂತೆ ಅವರು ಹೋಗೋದನ್ನೇ ನೋಡುತ್ತಿದ್ಲು. ಒಮ್ಮೆ ಸತ್ಯಜಿತ್ ಹಿಂದೆ ತಿರುಗಿ ಅಂದಾಗೆ, ನನ್ನ ವಿರಾಟ್ನ ಕೈ ಬಿಡಬೇಡ, ಅವನು ನಿನ್ನಿಂದ ದೂರ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ದಾನೆ, ಕಾರಣ ಅವನಲ್ಲಿ ಇರುವ ನಿನ್ನ ಬಗೆಗಿನ ಗಿಲ್ಟ್ ಎಂದು ಹೋಗ್ತಾರೆ. ಶ್ರೀ ಸ್ವಲ್ಪ ಸಮಯ ಅಲ್ಲೇ ನಿಂತಿದ್ಲು. ವಿರಾಟ್ ಹಿಂದಿನಿಂದ ಬಂದು ಶ್ರೀ ಎಂದ. ಶ್ರೀ ಒಮ್ಮೆ ಅವ್ರು ಹೋದ ಕಡೆ ನೋಡಿ ಹಾಗೆ ಒಮ್ಮೆ ವಿರಾಟ್ನು ನೋಡಿದ್ಲು. ವಿರಾಟ್, ಇಲ್ಲಿ ಜಾಸ್ತಿ ಸಮಯ ಇರಬಾರ್ದು ಬಾ ಎಂದು ಹೊರೆ ನಡೆದ್ರು. ಕಾರ್ನಲ್ಲಿ ಕೂತ ಇಬ್ಬರು ಸೈಲೆಂಟ್ ಆಗಿದ್ರು. ವಿರಾಟ್ ಕಾರ್ ಹೋಗಿದ್ದು ಅವರ ವಿಲ್ಲಾಗೆ. ವಿರಾಟ್ ಕಾರ್ ನಿಲ್ಲಿಸಿ, ಶ್ರೀ ಸಂಜೆ ಫ್ಲೈಟ್ ಇದೆ, ಸೊ ರೆಡಿ ಆಗು, ನಾಳೆ ಇಂಡಿಯಾದಲ್ಲಿ ಇರ್ತೀವಿ ಎಂದು ಒಳಗೋದ. ಶ್ರೀ ಮೆಲ್ಲಗೆ ಹೆಜ್ಜೆ ಇಡುತ್ತಾ, ಇದು ಕನ್ಸಲ್ಲ ಅಲ್ವಾ? ಅಂದರೆ ಶಾರದಾ ಅವರ ಅಪ್ಪ ಸತ್ಯಜಿತ್ತ ಅಷ್ಟು ದೊಡ್ಡ ಡಾನ್ ಮಗಳು ವರ್ಧನ್ ಫ್ಯಾಮಿಲಿ ಸೊಸೆ. ಅವರು ಯಾವತ್ತೂ ಯಾರಿಗೂ ರೂಢಾಗಿ ಮಾತಾಡಿಲ್ಲ. ಇನ್ನು ಕೇಶವ್ ಸರ್ನ ಸಾಯಿಸಿದ್ದು ಇವರಲ್ಲ. ಇಷ್ಟು ದಿನ ನಾನು ತಪ್ಪು ಲೆಕ್ಕ ಹಾಕಿದ್ನಾ? ಇಷ್ಟು ದಿನ ವರ್ಧನ್ ಫ್ಯಾಮಿಲಿ ಸೇಫ್ ಆಗಿ ಇದ್ದಿದ್ರಿಂದ ಈ ಸತ್ಯಜಿತ್ ಅವರ ಕೈ ಇತ್ತ? ಅಲ್ಲ, ಅವರು ರೋಹನ್ ಬಗ್ಗೆ ಮಾತ್ರ ಹೇಳಿದರು, ಈ ಕೃತಿ ಬಗ್ಗೆ ಯಾಕೇನು ಹೇಳಿಲ್ಲ? ವಿರಾಟ್ ಕೂಡ ಇತ್ತೀಚೆಗೆ ಕೃತಿ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಇನ್ನು ವಿರಾಟ್ಗೆ ನನ್ನ ಪ್ರೆಗ್ನೆನ್ಸಿ ಬಗ್ಗೆ ಹೇಳಿದ್ದು ಇವರ? ಅಂದರೆ ನಮ್ಮನ್ನು ಇವರು ಮೊದಲಿಂದಾನೂ ಅಬ್ಸರ್ವ್ ಮಾಡ್ತಿದ್ರಾ? ಅಂದರೆ ನಾನು ಬೈಸಿ ಪೊಲೀಸ್ ಆಗಲಿಲ್ವಾ? ಇವರು ಅಂದ್ಕೊಂಡಿದ್ದಕ್ಕೆ ನಾನು ಪೊಲೀಸ್ ಆಗಿದ್ದ ಎಂದು ಹೀಗೆ ಸಾವಿರಾರು ಪ್ರಶ್ನೆನ ಆಲೋಚಿಸುತ್ತಾ ಒಳಗೋಗ್ತಾಳೆ. ವಿರಾಟ್ ಅವಳ ಗೊಂದಲದ ಮುಖ ನೋಡಿ ಶ್ರೀ ಎಂದ. ಶ್ರೀ ಅವನ ಕಡೆ ಯಾವುದೇ ಎಕ್ಸ್ಪ್ರೆಷನ್ ಇಲ್ಲದೆ ನೋಡಿದ್ಲು. ವಿರಾಟ್, ಗ್ರ್ಯಾಂಡ್ ಪಪ್ಪ ಏನು ಹೇಳಿದ್ರು? ಅದರಿಂದ ನಿನ್ನ ಕೇಸ್ಗೆ ಏನಾದರೂ ಎಲ್ಪ್ ಆಗುತ್ತಾ ಎಂದ ಕ್ಯೂರಿಯಸ್ ಆಗಿ. ಶ್ರೀ ಒಮ್ಮೆ ವಿರಾಟ್ನೇ ದಿಟ್ಟಿಸಿ ನೋಡುತ್ತಾ, ನಿಮಗೆ ನಾನು ನಿಮ್ಮ ಮಗುಗೆ ತಾಯಿ ಆಗ್ತಿದ್ದೆ ಅನ್ನೋ ವಿಷಯ ಯಾವಾಗ ತಿಳಿಯಿತು ಎಂದಳು. ವಿರಾಟ್ ತುಸು ತಲೆ ತಗ್ಸಿ ರೀಸೆಂಟಾಗಿ ಎಂದ. ಶ್ರೀ ಹೇಗೆ ಎಂದಳು ಕಣ್ಣು ಸಣ್ಣ ಮಾಡಿ ದಿಟ್ಟಿಸುತ್ತಾ. ವಿರಾಟ್, ಅದು ಒಂದು ವಿಡಿಯೋ ಮತ್ತು ನಿನ್ನ ಹಾಗಿನ ರಿಪೋರ್ಟ್ ಜೊತೆಗೆ ಅಬಾರ್ಷನ್ ಆದ ನಮ್ಮ ಮಗುವಿನ ಭ್ರೂಣ, ಅದನ್ನು ಇನ್ನೂ ಸೇಫಾಗಿ ಸ್ಟೋರ್ ಮಾಡಿದ್ದಾರೆ ಗ್ರ್ಯಾಂಡ್ ಪಪ್ಪ, ಅದು ಗಂಡು ಪಾಪು ಎಂದವನ ಧ್ವನಿ ತುಂಬ ಕಷ್ಟಪಟ್ಟು ಬರುತ್ತಿದೆ, ಹಾಗೆ ತಡವರಿಸ್ತಿದೆ. ಶ್ರೀಗೆ ಒಂದು ಸೆಕೆಂಡ್ ತಲೆ ಸುತ್ತಿದಂತೆ ಮನೆಯೇ ಸುತ್ತುತ್ತಿದೆ ಎನ್ನುವಂತೆ ಕಾಲು ನಡುಗುತ್ತಾ ತಲೆ ಹಿಡಿದು ನಿಂತಲು. ವಿರಾಟ್ ಹೇಳಿದ ವಿಷಯ ಕೇಳಿ, ವಿರಾಟ್ ಅವಳ ಕಡೆ ನೋಡಿದಾಗ ಅವಳು ಬೆವರಲ್ಲಿ ತೊಯ್ದಿದ್ಲು. ಕಣ್ಣು ಅಗಲ ಮಾಡಿ ವಿಚಿತ್ರ ಎಕ್ಸ್ಪ್ರೆಷನ್ನಲ್ಲೇ ನಿಂತಿದ್ಲು. ವಿರಾಟ್ ಅವಳ ಪರಿಸ್ಥಿತಿ ನೋಡಿ ಶ್ರೀ ಎಂದು ಅವಳನ್ನು ಬಳಸಿ ಹಿಡಿದು ಬೆಡ್ ಮೇಲೆ ಕೂರಿಸಿ ನೀರು ತಗೋ ಎಂದ. ಶ್ರೀ ಕೈಕಾಲು ನಡುಗ್ತಿದ್ದ. ಅವಳ ಇಷ್ಟು ವರ್ಷದ ನೋವಿನ ಛಾಯೆ ಅವಳನ್ನು ಆವರಿಸುತ್ತಾ ಹೋಯ್ತು. ಯಾವುದನ್ನ ಮರೆಯೋಕೆ ತುಂಬ ಕಷ್ಟಪಟ್ಟು ಮನಸ್ಸನ್ನು ಕಲ್ಲು ಮಾಡಿ ಬದುಕುತ್ತಿದ್ಲೋ ಆ ಒಂದು ನೆನಪು ವಾಪಸ್ ಮತ್ತೆ ಅವಳಿಗೆ ಮರುಕಳಿಸಿತು. ವಿರಾಟ್, ಏನಾಗಿದೆ ಶ್ರೀ, ಶ್ರೀ ಮಾತಾಡು ಎಂದು ಅವಳ ಎರಡು ಕೆನ್ನೆ ಹಿಡಿದು ಮಾತಾಡ್ಸೋಕೆ ನೋಡ್ತಿದ್ದ. ಶ್ರೀ ಕಿರುಬೆವರು ಇಡುತ್ತಿದ್ಲು, ನಾಲಿಗೆ ಹೊರಳ್ತಿಲ್ಲ, ಮಾತು ಬರ್ತಿಲ್ಲ ಹೊರಗೆ. ಅವಳಿಗೆ ಆ ದಿನ ತಾನು ಪಟ್ಟ ನೋವು, ಅದಾದ ಮೇಲೆ ಪಟ್ಟ ಕಷ್ಟ, ಅವಳ ಮಾನಸಿಕ ಅಸಮತೋಲನದಿಂದ ಪಟ್ಟ ಹಿಂಸೆಗಳು ಅವಳನ್ನು ವಾಪಸ್ ಅಲ್ಲಿಗೆ ಕರ್ಕೊಂಡು ಹೋದಂತೆ ಭ್ರಮೆಯಲ್ಲಿ ಸುತ್ತಲೂ ನೋಡುತ್ತಾ ಹೆದರುತ್ತಿದ್ಲು. ಅವಳ ಆ ಸ್ಥಿತಿನ ವಿರಾಟ್ ನೋಡುತ್ತಾ ಕಣ್ತುಂಬಿ ಶ್ರೀ ಎಂದು ಅವಳನ್ನು ಬಾಚಿ ತಬ್ಬಿಡಿದು, ಪ್ಲೀಸ್ ಪ್ಲೀಸ್ ಶ್ರೀ, ನೀನು ವಾಪಸ್ ಅದೇ ಥರ ಆಗ್ಬೇಡ, ನೀನೊಬ್ಳು ಪೊಲೀಸ್ ಶ್ರೀ, ಈ ರೀತಿ ಇರಬೇಡ, ನನಗೆ ಭಯ ಆಗುತ್ತೆ, ಮಾತಾಡು ಶ್ರೀ ಎಂದರು. ಅವಳ ನೆಟ್ಟ ದೃಷ್ಟಿ ಒಂದೇ ಕಡೆ ಇದ್ದಿದ್ದು ನೋಡಿ ವಿರಾಟ್ಗೆ ಒಂದು ರೀತಿ ನೋವಾಯಿತು. ಅವಳನ್ನು ಅಪ್ಪಿ, ಸಾರಿ ಶ್ರೀ, ನಾನು ನಿನಗೆ ಅದೆಲ್ಲ ನೆನಪಿಸಬಾರ್ದಿತ್ತು, ಅದಕ್ಕೆ ನಾನು ಎಲ್ಲವನ್ನ ಮರೆಮಾಚಿದ್ದೆ ಎಂದು ಅವಳ ಮೊಗವನ್ನು ತನ್ನ ಎದೆಗೂಡಿಗೆ ಒತ್ತಿ ಹಿಡಿದು, ಕಂಟ್ರೋಲ್ ಶ್ರೀ ಪ್ಲೀಸ್ ಎಂದು ಬೇಡ್ಕೊಂಡ. ಶ್ರೀನಿಕಾ IPS ಆಗುವ ಮೊದಲೇ, ಅಂದರೆ ಚಿತ್ರ ಅವರಿಗೆ ಸಿಕ್ಕಾಗ ತುಂಬ ಡಿಪ್ರೆಷನ್ ಆಗಿದ್ಲು. ಅವಳ ಮಗು ಕಳ್ಕೊಂಡ್ಮೇಲೆ ವಿರಾಟ್ಗೆ ಹೇಳೋಕೆ ಆಗದಿರೋ ಪರಿಸ್ಥಿತಿನಲ್ಲಿ ಇದ್ಲು. ಜೊತೆಗೆ ಈ ಶೃಂಗಾರ ಕಾಟ, ಅದಾದ ಮೇಲೆ ಒಂದಾದ ಮೇಲೆ ಒಂದು ಎನ್ನುವಂತೆ ವಿರಾಟ್ ನಿಂದನೆ ಮಾತು, ಜೊತೆಗೆ ಅವಳ ದೈಹಿಕ ಅಸಮತೋಲನ, ಅತಿ ಚಿಕ್ಕ ವಯಸ್ಸಲ್ಲೇ ತಾಯಿ ಆಗಿದ್ದರ ಪರಿಣಾಮ ಅವಳಿಗೆ ಆಗುತ್ತಿದ್ದ ನೋವಾಗಲಿ, ಅವಳ ದೇಹದಲ್ಲಿ ಆದ ಬದಲಾವಣೆಯಾಗಲಿ ಯಾರಲ್ಲೂ ಹೇಳದೆ ತಾನೊಬ್ಬಳೇ ನೋವು ಅನುಭವಿಸುತ್ತಿದ್ಲು. ಎಲ್ಲೋ ಒಂದು ಕಡೆ ಪುಟ್ಟ ಬೆಳಕೊಂದು ಅವಳನ್ನು ಆ ಮನೆಯಲ್ಲಿ ಉಳಿಸಿತ್ತು. ಅದೇನಂದರೆ ಒಂದಿಲ್ಲ ಒಂದು ದಿನ ವಿರಾಟ್ ನನ್ನ ನಂಬ್ತಾನೆ, ನನ್ನ ಬಗ್ಗೆ ಸತ್ಯ ತಿಳಿಯುತ್ತೆ ಅನ್ನೋ ಆಸೆ. ಅದನ್ನು ಕೂಡ ವಿರಾಟ್ ಹುಸಿಯಾಗಿಸಿದ್ದ. ಅದು ಕೂಡ ಅವನ ಮಗುನ ಇನ್ಯಾರದೋ ಮಗು ಎಂದು ಹೇಳಿ. ಅಲ್ಲಿಗೆ ಶ್ರೀನಿಕಾ ಮನಸ್ಸು ಕುಗ್ಗೋಯ್ತು. ಜೀವನದಲ್ಲಿ ಇದ್ದ ಭರವಸೆ ಬಾಗಿಲು ಮುಚ್ಚಿತು. ಅದಾದ ಮೇಲೆ ಮನೆ ಬಿಟ್ಟು ಹೊರಟ ಹುಡುಗಿಗೆ ಅವಳ ತಂದೆಯ ಸಾವು ಎದುರಾಯಿತು. ಕಾರಣ ಶ್ರೀನಿಕಾ ನಡತೆ ಚೆನ್ನಾಗಿಲ್ಲ ಎನ್ನುವ ವಿರಾಟ್ ಕಟು ಮಾತು ವಾಸುದೇವ್ ಗುಂಡಿಗೆನ ಸೀಳಿತ್ತು. ಶ್ರೀ ಒಂದು ರೀತಿ ಉಸಿರಾಡೋ ಗೊಂಬೆ ಅಷ್ಟೇ ಆಗಿದ್ಲು.
ತನ್ನ ತಂದೆ ಚಿತೆಗೆ ಇಡೀ ಸಮಾಜನ ಲೆಕ್ಕಿಸದೆ ಬೆಂಕಿ ಇಟ್ಟು ಕಾರ್ಯ ಮುಗಿಸಿದವಳಿಗೆ ಎದುರಾಗಿದ್ದು ವೇಷ ಹೆಂಗಸಿನ ಕರಿನೆರಳು. ಒಂದು ದಿನದ ಗಡುವು ತನ್ನ ಜೀವನದ ಬಲಿದಾನಕ್ಕೆ ಎಂದು ತಿಳಿದಾಗ ರಾತ್ರೋರಾತ್ರಿ ಕಲ್ಲು ಮುಳ್ಳನ್ನು ನೋಡದೆ ಊರಿಗೆ ಊರೇ ಬಿಟ್ಟು ಯಾವುದೋ ಒಂದು ಬಸ್ ಹತ್ತಿ ಕೂತ್ಲು. ಯಾವುದೋ ಗೊತ್ತಿಲ್ಲದ ಸ್ಟಾಪ್ನಲ್ಲಿ ನಿಂತ ಬಸ್ನಿಂದ ಇಳಿದ ಶ್ರೀ ದೂರದಲ್ಲಿ ಕಾಣುವ ಕೆರೆಗೆ ಹಾರಿದ್ಲು. ಅವಳನ್ನ ಅಲ್ಲೇ ಇದ್ದ ವ್ಯಕ್ತಿಗಳು ಉಳಿಸಿದ್ರು. ಬಟ್ ಅವಳು ಜೀವಂತ ಶವ ಬಿದ್ದಂತೆ ಬಿದ್ದಿದ್ದನ್ನು ನೋಡಿ ಹಾಸ್ಪಿಟಲ್ಗೆ ಹೋಗೋಕೆ ಎದುರಿಗಿದ್ದ ಬರುತ್ತಿದ್ದ ಕಾರ್ಗೆ ಕೈ ಅಡ್ಡ ಇಟ್ಟಿದ್ರು. ಆದರೆ ಆಶ್ಚರ್ಯ ಅಂದರೆ ಆ ಲೇಡಿ ಆ ಹುಡುಗಿನ ನೋಡಿ ತಾನು ಸೇವ್ ಮಾಡ್ತೀನಿ ಎಂದು ಹಾಸ್ಪಿಟಲ್ಗೆ ಸೇರಿಸಿ ಅವಳನ್ನು ಮೊದಲಿಗಿಂತ ಸ್ಟ್ರಾಂಗ್ ಆಗುವಂತೆ ಮಾಡಬೇಕು ಎಂದು ಕೌನ್ಸಿಲಿಂಗ್ ಕೊಡಿಸಿ ಅವಳನ್ನು ಧೈರ್ಯವಾಗಿ ಎಲ್ಲವನ್ನೂ ಎದುರಿಸುವ ಪೊಲೀಸ್ ಹುದ್ದೆ ಪಡೆಯಲು ಓದಿಸಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಶ್ರೀ ಯಾವುದಕ್ಕೂ ಭಯಪಡದೆ ಧೈರ್ಯವಾಗಿ ಇದ್ಲು. ಆದರೆ ವಿರಾಟ್ ಆ ಸತ್ತ ಮಗು ಬಾಡಿ ಇನ್ನೂ ಸೇಫ್ ಆಗಿದೆ ಅಂದಿದ್ದಕ್ಕೆ ನನ್ನ ಲೈಫ್ನಲ್ಲಿ ಏನು ನಡೀತಿದೆ ಎಂದು ಒಂದು ಸೆಕೆಂಡ್ ತನ್ನ ಬ್ರೈನ್ ಮೇಲೆ ಅತಿ ಒತ್ತಡ ಏರಿದ್ದಂತೆ ಕುಸಿದು ಕೂರ್ತಾಳೆ. ವಿರಾಟ್, ಶ್ರೀ ಮಾತಾಡೋ ಪ್ಲೀಸ್ ಎಂದು ಅವಳನ್ನ ಅಲುಗಾಡಿಸುತ್ತಾ ಬೇಗ ಡಾಕ್ಟರ್ನ ಕರೀರಿ ಎಂದು ಕಿರ್ಚಿದ. ವಿರಾಟ್ ಕಿರ್ಚುವಿಕೆ ಕೇಳಿದ ಮನೆ ಕೆಲಸದವರು ಅಲ್ಲಿಗೆ ಬಂದು ಶ್ರೀ ವಿರಾಟ್ ತೊಡೆ ಮೇಲೆ ಇರೋದು ನೋಡಿ ಬೇಗ ಡಾಕ್ಟರ್ಗೆ ಕಾಲ್ ಮಾಡಿದ್ರು. ವಿರಾಟ್ ಅವಳು ಮುಖಕ್ಕೆ ನೀರಾಕಿದ್ರು ಕಣ್ಣು ಬಿಟ್ಟಿದ್ದಾಳೆ, ಆದರೆ ಯಾವುದೇ ರಿಯಾಕ್ಷನ್ ಇಲ್ಲ. ವಿರಾಟ್ಗೆ ತಾನು ಇವಳನ್ನ ಕೇಳಿ ತಪ್ಪು ಮಾಡಿದ್ನ ಎನಿಸಿ ಕಣ್ಣೀರು ಕಂಟ್ರೋಲ್ಗೆ ಸಿಗದಂತೆ ಕೂತಿದ್ದ. ಅವಳನ್ನ ಹಾಗೆ ಜಾಸ್ತಿ ಸಮಯ ನೋಡೋಕ್ಕಾಗದೆ ಡಾಕ್ಟರ್ ಬಂದ್ರಾ ಎಂದು ಜೋರಾಗಿ ಕಿರ್ಚಿದ. ಮನೆ ಕೆಲಸದವರು ನಿಜಕ್ಕೂ ಹೆದರಿದ್ರು. ಬರ್ತಿದ್ದಾರೆ ಎಂದವರು ಅವನ ಮುಂದೆ ನಿಲ್ಲೋಕೆ ಭಯವಾಗಿ ಬಾಗಿಲಲ್ಲೇ ನಿಂತಿದ್ರು. ವಿರಾಟ್ ಕೂಡ ಮಗುವಿನ ವಿಷಯ ಕೇಳಿದಾಗ ಇದೇ ಪರಿಸ್ಥಿತಿಯಲ್ಲಿದ್ದ. ಇದುವರೆಗೂ ತಾನು ಶ್ರೀ ಜೊತೆ ಫಿಸಿಕಲಿ ಮೂವ್ ಆಗಿಲ್ಲ ಎಂದುಕೊಂಡಿದ್ದ. ಬಟ್ ಅವನು ಆ ಎಲ್ಲೆ ದಾಟಿ ಶ್ರೀ ಹೊಟ್ಟೆಯಲ್ಲಿ ಅವನ ಮಗು ಬೆಳೆದಿತ್ತು. ಅದು ಕೂಡ ಎಲ್ಲ ರೂಪ ಪಡೆದ ಪುಟ್ಟ ಜೀವ ಎಂದು ತಿಳಿದಾಗ ಅದೆಷ್ಟು ಸಮಯ ಕಲ್ಲಿನಂತೆ ಕೂತಿದ್ನು. ತನ್ನಿಂದ ತುಂಬ ದೊಡ್ಡ ತಪ್ಪೇ ನಡೆದಿದೆ ಎಂದು ತಿಳಿದು ಶ್ರೀನ ನಡುರಾತ್ರಿನಲ್ಲಿ ನೋಡೋಕೆ ಹೋಗ್ತಾನೆ. ಬಟ್ ಶ್ರೀ ತನ್ನ ಕರ್ತವ್ಯದ ಮೇಲೆ ಫಾರಿನ್ಗೆ ಹೊರಟಿದ್ದಾಳೆ ಎಂದು ಆಗಲೇ ಗೊತ್ತಾಗಿದ್ದು. ವಿರಾಟ್ ಮತ್ತು ಶ್ರೀ ಮಧ್ಯೆ ಏನು ನಡೀತು ಅವನಿಗೆ ಗೊತ್ತಿಲ್ಲದೆ ಶ್ರೀ ತಾಯಾಗಿದ್ದಾದರೂ ಹೇಗೆ? ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.